ನೀವು Beer ಕುಡಿತೀರಾ? ಹಾಗಾದ್ರೆ ಸೊಳ್ಳೆಗಳಿಂದ ಕಚ್ಚಿಸಿಕೊಳ್ಳೋಕೆ ರೆಡಿಯಾಗಿರಿ. Beer ಪ್ರಿಯರಿಗೆ ಇದೊಂದು ಶಾಕಿಂಗ್ news ಎದುರಾಗಿದೆ. ಯಾರು Beer ಕುಡಿಯುತ್ತಾರೋ ಅವರಿಗೆ ಸೊಳ್ಳೆ ಕಚ್ಚುತ್ತದೆ ಎಂದು ಬಹುತೇಕ ಮಂದಿ ಹೇಳುತ್ತಿದ್ದಾರೆ. ಅದರಲ್ಲೂ ಮದ್ಯಪಾನ ಮಾಡುವವರಿಗೆ ಈ ಸಮಸ್ಯೆ ಹೆಚ್ಚಾಗಿ ಕಾಡುತ್ತದೆ ಎಂದು ಜಪಾನಿನ ಟೊಯೊಮಾ ಯೂನಿವರ್ಸಿಟಿಯ ಬಯೋಡಿಫೆನ್ಸ್ ಮೆಡಿಸಿನ್ ವಿಭಾಗವು ಬಹಿರಂಗಪಡಿಸಿದೆ. ಅಧ್ಯಯನದ ಪ್ರಕಾರ Beer ಕುಡಿಯುವವರು ಸೊಳ್ಳೆಗಳಿಂದ ಕಚ್ಚಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಿದೆ. Beer ಕುಡಿಯುವುದರಿಂದ ಬಿಡುಗಡೆಯಾಗುವ CO2 ದೇಹದ ಉಷ್ಣತೆಯ ಹೆಚ್ಚಳದೊಂದಿಗೆ ಸೊಳ್ಳೆಗಳನ್ನು ಆಕರ್ಷಿಸುತ್ತದೆ ಎಂದು ತಿಳಿದು ಬಂದಿದೆ. ಇದರ ಪ್ರಕಾರ Beer ಕುಡಿಯುವವರಿಗೆ ಸೊಳ್ಳೆಗಳು ಕಚ್ಚೋದು ಹೆಚ್ಚು ಎನ್ನುವ ಅಂಶ ಬೆಳಕಿಗೆ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ Beer ಕುಡಿಯೋದು ತುಂಬಾ ಸಾಮಾನ್ಯವಾಗಿದೆ. ಯುವ ಜನತೆಯಲ್ಲಿ Beer ಕುಡಿಯೋದು ಟ್ರೆಂಡ್ ಆಗಿ ಮಾರ್ಪಟ್ಟಿದೆ. ಹುಡುಗರಷ್ಟೇ ಅಲ್ಲ, ಇಂದಿನ ಕಾಲದಲ್ಲಿ ಹುಡುಗಿಯರು Beer ಕುಡಿಯಲು ಆರಂಭಿಸಿದ್ದಾರೆ. Beer ಇಲ್ಲದೆ ಯಾವುದೇ ಪಾರ್ಟಿಗಳು ಕಂಪ್ಲೀಟ್ ಆಗೋದಿಲ್ಲ. ಕಾರ್ಪೊರೇಟ್ ಕಂಪನಿಗಳು ಈ ಸಂಸ್ಕೃತಿಯನ್ನ ಅನುಸರಿಸುತ್ತಿವೆ. ಬಿಯರ್ನಲ್ಲಿ ಇತರ ಆಲ್ಕೋಹಾಲ್ ಪಾನೀಯಗಳಿಗಿಂತ ಕಡಿಮೆ ಆಲ್ಕೋಹಾಲ್ ಅಂಶವಿದೆ. ಕೂಲ್ ಬಿಯರ್ಗಳು ಶಾಖದಿಂದ ಉಪಶಮನ ನೀಡೋದ್ರಿಂದ ಸ್ವಾಭಾವಿಕವಾಗಿ Beer ಕುಡಿಯುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬಹುತೇಕ ಮಂದಿ ವೀಕೆಂಡ್ ಬಂದ್ರೆ ಸಾಕು ಪಬ್, ಬಾರ್, ಕ್ಲಬ್, ಟ್ರಾವೆಲಿಂಗ್ ಅಂತ ಜನ ಸ್ನೇಹಿತರೊಂದಿಗೆ ಹೊರಗೆ ಹೋಗಿ Beer ಪಾರ್ಟಿ ಮಾಡ್ತಾರೆ. ಆದರೆ Beer ಪ್ರಿಯರಿಗೆ ಶಾಕಿಂಗ್ news ಎದುರಾಗಿದೆ. Bureau report, Focus Karnataka.